ವಚನಕಾರರು ಮತ್ತು ಅವರ ಅಂಕಿತನಾಮ.
basavanna ಕೂಡಲ ಸಂಗಮ ದೇವ.
ಕನಕದಾಸರು ಕಾಗಿನೆಲೆ ಆದಿಕೇಶವ. ವಾದಿರಾಜರು ಹಯವದನ.
ನಿಜಗುಣ ಶಿವಯೋಗಿ ಗುರು ಶಂಭುಲಿಂಗ.
ದೇವರ ದಾಸಿಮಯ್ಯ ರಾಮನಾಥ. ಪುರಂದರದಾಸರು ಪುರಂದರ ವಿಠಲ.
ಅಲ್ಲಮ ಪ್ರಭು ಗುಹೇಶ್ವರ.
ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ. ಮಡಿವಾಳ ಮಂಚಯ್ಯ ಕಲಿದೇವ. ವಿಜಯದಾಸರು ವಿಜಯ ವಿಠಲ.
ಶ್ರೀಪಾದರಾಯರು ರಂಗವಿಠಲ.
ಶಿವಮೂರ್ತಿ ಮುರುಘರಾಜೇಂದ್ರರು ಬಸವಪ್ರಿಯ ಮುರುಘರು.
ಆಡಕ್ಕಿ ಲಕ್ಕಮ್ಮ ಮಾಚಯ್ಯ ಪ್ರಿಯ ಅಮರೇಶ್ವರ ಲಿಂಗ.
ಡೋಹರ ಕಕ್ಕಯ್ಯ ಅಭಿನವನ ಮಲ್ಲಿಕಾರ್ಜುನ. ಮಡಿವಾಳ ಮಾಚಿದೇವ ಕಲಿದೇವರ ದೇವ.
ಗೊಗ್ಗವ್ವ ನಾಸ್ತಿನಾಥ.
ಬೊಂತಾದೇವಿ ಬಿಡಾಡಿ.
ಅಮುಗೆ ರಾಮಮ್ಮ ಅಮುಗೇಶ್ವರ ಲಿಂಗ. ಸತ್ಯಕ್ಕ ಅಂಬುಜಕ್ಕೇಶ್ವರ.
ಸುಳೆ ಸಂಕವ್ವ ನಿರ್ಲಜ್ಜೇಶ್ವರ. ಹಡಪದ ಅಪ್ಪಣ್ಣ ಪುಣ್ಯಶ್ರೀ ಲಿಂಗಮ್ಮ. ಅಪ್ಪನ ಪ್ರಿಯ ಚನ್ನಬಸವಣ್ಣ.
ಮುಕ್ತಾಯಕ್ಕ ಅಜಗಣ್ಣ ತಂದೆ.
ಕದಿರೆ ಕಾಯಕದ ರೆಮ್ಮಮ್ಮ ಸದ್ಗುರು ಸಂಘ ನಿರಂಗಲಿಂಗ.